ನಾಲ್ಕನೇ ಗದ್ಯ ಕನ್ನಡವನ್ನು ಕಟ್ಟುವ ಕೆಲಸ ಹಾ.ಮಾ.ನಾಯಕರು ಬರೆದಿರುವಂಥದ್ದು. ಇಲ್ಲಿ ನಾವು ಹಿಂದಿನ ಕ್ಲಾಸಲ್ಲಿ ಲೇಖಕರ ಪರಿಚಯವನ್ನು ಕೇಳಿದ್ದೀವಿ. ಈಗ ಈ ಕನ್ನಡವನ್ನು ಕಟ್ಟುವ ಕೆಲಸದ ಕಥಾವಸ್ತು ಏನು, ಯಾವ ಉದ್ದೇಶ ಇಟ್ಕೊಂಡು ಲೇಖಕರಲ್ಲಿ ಬರೆದಿದ್ದಾರೆ ನೋಡೋಣ. ಏನಿದೆ ಈ ಕನ್ನಡವನ್ನು ಕಟ್ಟುವ ಕೆಲಸ ಅನ್ನೋದನ್ನು ನಾವಿಂದು ನೋಡೋಣ. ಕನ್ನಡವನ್ನು ಕಟ್ಟುವ ಕೆಲಸ ಹಾ.ಮಾ.ನಾಯಕರು ಹಾರೋಗದ್ದೆ ಮಾನಪ್ಪ ನಾಯಕವರು ಬರೆದಿರುವಂಥದ್ದು. ನಮ್ಮ ಹಿರಿಯರ ಅನೇಕರು ಈ ನಾಡು ನುಡಿಗಳನ್ನು ಕಟ್ಟಿ ಬೆಳೆಸಿದ್ದಾರೆ. ಈ ಕಟ್ಟುವ ಕೆಲಸವನ್ನು ಇಂದಿನವರು ಮುಂದುವರಿಸಿಕೊಂಡು ಹೋಗಬೇಕಾಗಿದೆ ಅಂತ ನಮ್ಮ ಹಿರಿಯರ ಅನೇಕರು ಅಂತ. ನಮ್ಮ ಭಾರತ ಸಂಸ್ಕೃತಿ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವುದು. ಹಲವಾರು ಭಾಷೆಗಳು, ಹಲವಾರು ಉಡುಗೆಗಳು, ತೊಡುಗೆಗಳು, ಸಂಸ್ಕೃತಿ, ಆಚಾರ ವಿಚಾರ ಎಲ್ಲ ಕೂಡ ವಿವಿಧತೆ ಐತಿ. ಆದರೂ ಕೂಡ ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆ ಇದೆ ಅಂತ. ಅವರೆಲ್ಲ ಹಿರಿಯರು ಹಾಕಿಕೊಟ್ಟಂಥ ಬುನಾದಿಯಲ್ಲಿ ಕೂಡ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ ಅಂತ. ಅದೇ ರೀತಿ ಈ ನಾಡು ಕಟ್ಟುವುದು, ನುಡಿಯ ಸಂಸ್ಕೃತಿ ಅವೆಲ್ಲ ಹಿರಿಯರು ಹಾಕಿಕೊಟ್ಟಂಥ ಮಾರ್ಗದರ್ಶನ. ಉದಾಹರಣೆಗೆ ನಾಡು ಹಬ್ಬ ಯಾವುದು, ದಸರಾ ಅಂತ ಹಿರಿಯರು ಮೊದಲಿಂದ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳು ಹೇಗಿದೆ ಅನ್ನೋದು ನಾವು ನಾಡ ಹಬ್ಬ ದಸರಾ ಮೈಸೂರಲ್ಲಿ ನೋಡಿದರೆ ಗೊತ್ತಾಗುತ್ತೆ ನಮ್ಮ ಸಂಸ್ಕೃತಿ ಎಂಥದ್ದು, ಕರ್ನಾಟಕ ಸಂಸ್ಕೃತಿ ಎಂಥದ್ದು, ನಮ್ಮ ಹಿರಿಯರು ಯಾವ ರೀತಿ ಮಾಡ್ಕೊಂಡು ಬರ್ತಾಯಿದ್ರು, ಈ ಮುಂದಿನ ಪೀಳಿಗೆ ಯುವ ಜನಾಂಗ ಅದನ್ನ ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ ಅಂತ. ಹಾಗೆ ಕೂಡ ನಾಡಿನ ಸಂಸ್ಕೃತಿಯನ್ನು ಕೂಡ ನಾವು ಇಂದಿನ ಪೀಳಿಗೆ ಯುವ ಜನಾಂಗ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು, ಬೆಳೆಸಬೇಕು ಅಂತ ಮತ್ತು ಉಳಿಸ್ಬೇಕು ಅಂತ ಕೂಡ ಅಲ್ಲಿ ಹೇಳ್ತಿದ್ದಾರೆ. ಈ ಕೆಲಸ ಸತತವಾಗಿ ನಡೆಯಬೇಕಾಗಿರುವಂಥದ್ದು. ಇವತ್ತು ಆಚರಣೆ ಮಾಡಿ ಹಾಗೆ ಬಿಡೋದಲ್ಲ, ಈ ಕೆಲಸ ಹೆಂಗಿರಬೇಕು ಅಂದರೆ ಸತತವಾಗಿ ನಡೆಯುವಂಥದ್ದು ಅಂತ ಕೂಡ ಹೇಳ್ತಿದ್ದಾರೆ. ಯಾಕಂದರೆ ಮುಂದಿನ ಈ ಜನಾಂಗ ಯುವ ಪೀಳಿಗೆಗೆ ಗೊತ್ತಾಗಿರಬೇಕು ನಮ್ಮ ಆಚಾರ ಎಂಥದ್ದು, ನುಡಿ ಎಂಥದ್ದು, ಸಂಸ್ಕೃತಿ ಎಂಥದ್ದು, ಒಟ್ಟಾರೆ ನಮ್ಮಲ್ಲಿ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಯಾವ ಸಂಸ್ಕಾರ ಇದೆ, ಸಂಸ್ಕೃತಿ ಏನು ಅನ್ನೋದನ್ನು ಹೇಳಿಕೊಡುವುದು ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನವನ್ನು ನಾವು ಮುಂದುವರಿಸ್ಕೊಂಡು ಹೋಗ್ಬೋದು. ಅದು ಒಂದಿನ ಮಾಡಿ ಹಾಗೆ ಬಿಡೋದಿಲ್ಲ, ಸತತವಾಗಿ ಮುಂದುವರಿಸುವಂಥ ಕೆಲಸ ಅಂತ ಕೂಡ ಅಲ್ಲಿ ಹೇಳ್ತಿದ್ದಾರೆ. ನಮ್ಮ ಭಾಷೆ ಸಾಹಿತ್ಯಗಳ ಅಭಿವೃದ್ಧಿಗಾಗಿ, ಕನ್ನಡ ನಾಡಿನ ಸರ್ವಾಂಗೀಣ ಬೆಳವಣಿಗೆಗಾಗಿ ನಾವೆಲ್ಲರೂ ಸಂಕಲ್ಪ ಬಲದಿಂದ ದುಡಿಯಬೇಕಾಗಿದೆ. ನಾಡಿನ ಭಾಷೆ ಮತ್ತು ಸಂಸ್ಕೃತಿ.
ಅವಾಗೆಲ್ಲ ಅಭಿವೃದ್ಧಿ ಆಗಬೇಕಂದ್ರೆ ಕನ್ನಡ ನಾಡು ಅಭಿವೃದ್ಧಿ ಆಗುತ್ತೆ ಅಂತ. ಎಲ್ಲ ಪ್ರದೇಶಗಳಲ್ಲಿ ಆಯಾ ಪ್ರದೇಶಗಳಲ್ಲಿ ಆಯಾ ಭಾಷೆಗಳು ಮೂಲ ಭಾಷೆಗಳು ಇದ್ದಾವೆ. ಆ ಭಾಷೆಗಳ ಬೆಳವಣಿಗೆ ಆಗಬೇಕು, ಸಮೃದ್ಧಿ ಆಗಬೇಕು. ಅಂದರೆ ಮುಂದಿನ ಜನಾಂಗ ಕೂಡ ಆ ಭಾಷೆಯ ಬಗ್ಗೆ ಗೊತ್ತಿರಬೇಕು, ಅರಿವಿರಬೇಕು, ಅರಿವು ಮೂಡಿಸುವಂಥ ಕೆಲಸಗಳನ್ನು ನಾವು ಮಾಡಿರಬೇಕು ಅಂತ ಕೂಡ ಅಲ್ಲಿ ಹೇಳ್ತಿದ್ದಾರೆ. ಈ ಭಾಷೆ ಬೆಳೆದರೆ ಸಂಸ್ಕೃತಿ ಬೆಳೆಯುತ್ತೆ ಅಂತ ಹೇಳ್ತಾರೆ. ಅದೇನದು ಭಾಷೆ ಬೆಳೆದರೆ ಸಂಸ್ಕೃತಿ ಬೆಳೆಯುತ್ತೆ ಅಂತ. ಈ ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಮರಾಠಿ ಭಾಷೆ ಅಂತ ತಗೊಳ್ಳೋಣ ಉದಾಹರಣೆ. ಆ ಮರಾಠಿ ಭಾಷೆ ಬೆಳೆದ್ರೆ ಮರಾಠಿ ಸಂಸ್ಕೃತಿ ಬೆಳೆಯುತ್ತೆ ಅಂತ. ಹೇಗೆಂದರೆ ಆ ಜನಾಂಗದವರು ಜಾಸ್ತಿ ಇದ್ದರೆ ಅವರ ಹಬ್ಬ, ಆಚರಣೆ, ಉಡುಗೆ ತೊಡುಗೆಗಳು ಏನಾಗಿರ್ತವೆ ಬೇರೆ ಇರ್ತವೆ. ಆಗ ಅವ್ರ ಭಾಷೆ ಬೆಳೆದ್ರೆ ಮಾತ್ರ ಅವರ ಸಂಸ್ಕೃತಿ ಕೂಡ ಬೆಳೆಯುತ್ತೆ ಅಂತ ಕೂಡ ಅಲ್ಲಿ ಹೇಳ್ತಾರೆ. ಆ ಭಾಷೆ ಮಾತಾಡ್ಲಿಕ್ಕಂದ್ರೆ ಅವ್ರದ್ದೇ ಆದಂಥ ಸಂಸ್ಕೃತಿ ಉಡುಗೆಯಲ್ಲಾಗಲಿ ತೊಡುಗೆಯಲ್ಲಾಗಲಿ ಆಹಾರದಲ್ಲೇ ಆಗಲಿ ಬೇರೆ ಬೇರೆ ರೀತಿಯಲ್ಲಿದ್ದಾವೆ. ಅದಕ್ಕೆ ಭಾಷೆ ಬೆಳೆದರೆ ಸಂಸ್ಕೃತಿ ಕೂಡ ಬೆಳೆಯುತ್ತೆ ಅಂತ ಕೂಡ ಅಲ್ಲಿ ಹೇಳ್ತಿದ್ದಾರೆ. ಶ್ರೀಮಂತ ಭಾಷೆಯಲ್ಲಿ ಮಾತ್ರವೇ ವಿಚಾರಗಳು ಸ್ಪಂದಿಸಬಲ್ಲವು. ಭಾಷೆ ಭಾಷೆ ಎಲ್ಲ ಕಡೆ ಬಹಳ ಪಸರಿಸಿದರೆ ಮಾತ್ರ ಆ ಭಾಷೆ ಬಹಳ ಪವರ್ಫುಲ್ ಆಗಿರುತ್ತೆ. ಈಗ ನೂರು ಜನರಲ್ಲಿ ಹತ್ತು ಜನ ಅಷ್ಟೇ ಕನ್ನಡ ಮಾತಾಡಿ ತೊಂಬತ್ತು ಜನ ಬೇರೆ ಭಾಷೆ ಮಾತಾಡಿದರೆ ಅಲ್ಲಿ ಕನ್ನಡ ಭಾಷೆ ಏನಪ್ಪ ಅಂದರೆ ಶ್ರೀಮಂತ ಆಗೋದಿಲ್ಲ. ಯಾವ ಭಾಷೆ ಜನ ಜಾಸ್ತಿ ಮಾತಾಡ್ತಾರೆ ಆ ಭಾಷೆಯಲ್ಲಿ ಶ್ರೀಮಂತ ಆಗುತ್ತೆ. ಶ್ರೀಮಂತ ಅಂದರೆ ವಸ್ತು, ಒಡವೆ, ಹಣ ಅಂತಲ್ಲ, ಭಾಷೆ ಮಾತನಾಡುವುದು. ನೂರು ಮಂದಿಯಲ್ಲಿ ಬರೀ ಹತ್ತು ಜನ ಕನ್ನಡ ಮಾತಾಡಿ ತೊಂಬತ್ತು ಜನ ಮಿಕ್ಕ ಭಾಷೆಯನ್ನು ಮಾತಾಡಿದರೆ ಅಲ್ಲಿ ಕನ್ನಡ ಬಡ ಭಾಷೆ ಆಗುತ್ತೆ ಅಂತ. ಹಾಗೆ ನಮ್ಮ ಭಾಷೆ ಶ್ರೀಮಂತ ಆಗಬೇಕು ಅಂತ ಕೂಡ ಅಲ್ಲಿ ಹೇಳ್ತಿದ್ದಾರೆ. ಸಮಾಜದ ಆರೋಗ್ಯ ಪಾಲನೆಯಲ್ಲಿ ಶ್ರೀಮ ಸಮಾಜದ ಆರೋಗ್ಯ ಪಾಲನೆಯಲ್ಲಿ ಭಾಷೆಯದು ಮಹತ್ವ ಪಾಲಿದೆ. ಸಮಾಜ ಆರೋಗ್ಯ ಇರಬೇಕಂದ್ರೆ ಭಾಷೆ ಕೂಡ ಬಹಳ ಮಹತ್ವದ ಪಾತ್ರವನ್ನು ವಹಿಸುತ್ತದೆ ಅಂತ ಕೂಡ ಅಲ್ಲಿ ಹೇಳ್ತಿದ್ದಾರೆ. ಈ ಸಮಾಜ ಆರೋಗ್ಯಕ್ಕೂ ಭಾಷೆಗೆ ಏನು ಸಂಬಂಧ? ಒಂದು ಸಮುದಾಯದಲ್ಲಿ ಮನುಷ್ಯ ಸಂಘಜೀವಿ, ಮನುಷ್ಯ ಒಂಟಿ ಜೀವಿ ಅಲ್ಲ, ಸಂಘಜೀವಿ. ಸಮಾಜವನ್ನು ಮಾಡಿದವರು ನಾವು. ನಾವು ಹೆಂಗಂದ್ರೆ ಒಂದು ಸಮುದಾಯದಲ್ಲಿ ಬೆಳಿತಿರ್ಬೇಕಾದ್ರೆ ನಮ್ಮ ಸುತ್ತಮುತ್ತಲ ಭಾಷೆ ಬಹಳ ಮುಖ್ಯ. ಆ ಪರಿಸರ ನೋಡಿ, ಮಕ್ಕಳ ಕಲಿವಿಕೆಗೆ ಕೂಡ ಪರಿಸರ ಬಹಳ ಮುಖ್ಯ. ನೀವು ಮಕ್ಕಳಿಗೆ ಯಾವ ಭಾಷೆ ಮಾತಾಡುವಂಥ ಪರಿಸರದಲ್ಲಿ ಬಿಟ್ಟರೆ ನೀವು ಹೇಳ್ಕೊಡ್ಬೇಡಿ, ಅವರು ಆಟೋಮೆಟಿಕ್ ಆಗಿ ಭಾಷೆಯನ್ನು ಕಲಿತಾರೆ ಅಂತ. ಅಂದರೆ ಪರಿಸರ ಬಹಳ ಮುಖ್ಯ. ಅದಕ್ಕೆ ಸಮಾಜ ಆರೋಗ್ಯವಾಗಿರ್ಬೇಕಾದ್ರೆ ಅಲ್ಲಿ ಭಾಷೆದು ಬಹಳ ಮಹತ್ವದ ಸ್ಥಾನ ಇದೆ ಅಂತ ಕೂಡ ಅಲ್ಲಿ ಹೇಳ್ತಾರೆ. ಭಾಷೆಯ ರಕ್ಷಣೆ ಹಾಗೂ ಸಂವರ್ಧನೆ, ಅದರ ಬಳಕೆ ಹಾಗೂ ಪ್ರಚಾರವನ್ನು ಹೆಚ್ಚಿಸುವುದು ಒಟ್ಟು ಸಮಾಜ, ಸರ್ಕಾರ ಒಂದಾಗಿ ಕೆಲಸ ಕಾರ್ಯಪ್ರವೃತ್ತರಾಗಬೇಕಾಗಿದೆ. ಭಾಷೆಯನ್ನು ಬೆಳೆಸೋದು, ನಾಡನ್ನು ಬೆಳೆಸೋದು, ಸಮಾಜವನ್ನು ಬೆಳೆಸೋದು, ಇದು ಎಲ್ಲದಕ್ಕೂ ಆಧಾರ ಯಾವುದಂದ್ರೆ ಭಾಷೆ.
ಆ ಭಾಷೆಯನ್ನು ಬೆಳೆಸಿದರೆ ನಾಡು ಬೆಳೆಯುತ್ತೆ, ಸಂಸ್ಕೃತಿ ಬೆಳೆಯುತ್ತೆ, ಸಂಸ್ಕಾರ ಕೂಡ ಬೆಳೆಯುತ್ತೆ, ಎಲ್ಲ ಬೆಳೆಯುತ್ತೆ. ಎಲ್ಲ ಅವಲಂಬನೆ ಆಗಿರೋದು ಭಾಷೆ ಮೇಲೆ. ಆ ಕೆಲಸವನ್ನು ಮಾಡೋದು ಸರ್ಕಾರ, ಸಮಾಜ, ನಾವೆಲ್ಲ ಕೂಡ ಅವರಿಗೆಲ್ಲ ಕೈ ಜೋಡಿಸಬೇಕು ಅಂದಾಗ ಮಾತ್ರ ಒಂದು ಕೆಲಸ ಕಾರ್ಯಪ್ರವೃತ್ತರೇ ಆಗಕ್ಕೆ ಸಾಧ್ಯ, ಅಂದರೆ ಒಂದು ಕೆಲಸ ಕಾರ್ಯಗತ ಆಗಕ್ಕೆ ಸಾಧ್ಯ ಅಂತ ಕೂಡ ಅಲ್ಲಿ ಹೇಳ್ತಿದ್ದಾರೆ. ಬರೀ ಮಾತಾಡಿ ಹಾಗೆ ಇರೋದಲ್ಲ, ನಾವು ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಕೂಡ ಅಲ್ಲಿ ಹೇಳ್ತಿದ್ದಾರೆ. ಭಾಷೆಗೆ ಪ್ರೋತ್ಸಾಹದ ನೀರೆರೆಯಬೇಕಾಗಿದೆ ಅಂತ. ನೋಡಿ, ಒಂದು ಸಸಿ ನೆಟ್ಟ ಮೇಲೆ ಆ ಸಸಿ ತನ್ನ ತನ್ನಷ್ಟು ತಾನೇ ಬೆಳೆಯೋದಿಲ್ಲ. ಅದಕ್ಕೆ ದಿನ ಸ್ವಲ್ಪ ನೀರು ಹಾಕ್ತಿರ್ಬೇಕು. ಗಾಳಿ ಬೆಳಕು ಬರೋಲ್ಲಿ ಇಟ್ಟರೆ ಮಾತ್ರ ಆ ಗಿಡ ಹೆಮ್ಮರವಾಗಿ ಬೆಳೆಯುತ್ತೆ. ಹಾಗೆ ಭಾಷೆ ಒಂದಿನ ಮಾತಾಡಿ ಹತ್ತು ದಿನ ಸುಮ್ಮನೆ ಕೊಡೋದಲ್ಲ. ಎಲ್ಲ ಕಡೆ ಕೂಡ ಆ ಭಾಷೆಯನ್ನು ಮಾತಾಡಬೇಕು, ದಿನಾ ದಿನ ಮಾತಾಡಬೇಕು, ಇತರರಿಗೂ ಹೇಳಿಕೊಡ್ಬೇಕು. ಅಂದಾಗ ಮಾತ್ರ ಆ ಭಾಷೆ ಬೆಳೆಯೋಕ್ಕೆ ಸಾಧ್ಯ. ಅದಕ್ಕೆ ಗಾಳಿ ಬೆಳಕು ದೊರೆಯುವಂಥ ವಾತಾವರಣವನ್ನು ಕಲ್ಪಿಸಬೇಕಾಗತ್ತೆ. ಒಂದು ಗಿಡ ನೆಟ್ಟ ಮೇಲೆ ಅದಕ್ಕೆ ದಿನ ನೀರು ಹಾಕಬೇಕು. ಒಂದು ರೂಮಲ್ಲಿ ಗಿಡ ಇಟ್ಟು ಕೀ ಹಾಕಿ ಒಟ್ಟ ಗಾಳಿ ಬೆಳಕು ಇಲ್ಲಾರ್ದೆ ದಿನ ನೀರು ಹಾಕಿದ್ರೆ ಬೆಳೆಯೋಕ್ಕೆ ಸಾಧ್ಯನಾ? ಇಲ್ಲ. ಅದೇ ರೀತಿ ಒಂದು ಸಸಿಯನ್ನು ನೆಟ್ಟರೆ ಅದಕ್ಕೆ ಹೇಗೆ ಬೆಳಕು ಬೇಕು, ಗಾಳಿ ಬೇಕು, ನೀರು ಬೇಕು ಅಂಥ ವಾತಾವರಣವನ್ನು ನಾವು ಎಲ್ಲಿ ಏನು ಮಾಡ್ತೀವಿ, ಸೃಷ್ಟಿಸ್ತೀವಿ. ಹಾಗೆ ಕೂಡ ಭಾಷೆಯನ್ನು ಅಂತ ಅಂದರೆ ಆ ಸುತ್ತಮುತ್ತಲ ವಾತಾವರಣದಲ್ಲಿ ಅಂಥ ಭಾಷೆ ಮಾತನಾಡುವಂಥ ಜನರನ್ನು ನಾವು ಸೃಷ್ಟಿಸಬೇಕು ಅಂತ. ಅದೇ ಕೆಲಸ. ಪರ ಆಕ್ರಮಣದಿಂದ ರಕ್ಷಣೆ ಕೊಡಬೇಕಾಗುತ್ತದೆ. ಇವೆಲ್ಲವೂ ಅನ್ವಯವಾಗುವಂಥ ಪರಿಸ್ಥಿತಿ ಇಂದು ಕನ್ನಡ ಭಾಷೆಗೆ ಬಂದಿದೆ. ಪರರ ಆಕ್ರಮಣದಿಂದ ಈಗ ಗಿಡ ಚೆನ್ನಾಗಿ ಬೆಳೀತಿದೆ ಅಂದರೆ ಯಾರು ನೋಡ್ತಾರೆ, ಮುರಿತಾರೇನೋ, ಅದಕ್ಕೆ ಕಟ್ ಮಾಡ್ತಾರೆ, ನೋಡ್ತಾ ಇರ್ಬೇಕು ನಾವು, ರಕ್ಷಣೆ ಕೊಡ್ಬೇಕು ಅದಕ್ಕೆ. ಯಾರು ಕೂಡ ಬಂದು ಅದನ್ನು ಕಡಿಬಾರ್ದು, ಅದಕ್ಕೆ ಬೇಲಿಯನ್ನು ಹಾಕಬೇಕು. ಹಾಗೆ ಭಾಷೆ ಕೂಡ ಅಂತ ಹೇಳ್ತಿದ್ದಾರೆ ಅಂತ. ಯಾರೋ ಬಂದು ನಾವು ಮಾತಾಡ್ತಿರ್ತೀವಿ, ಬೇರೆ ಭಾಷೆ ಮಾತಾಡ್ಬಿಟ್ರೆ ನಮ್ಗೆ ಅನಿಸುತ್ತೆ, ಏನಪ್ಪ ನಾವು ಭಾಷೆ ಎಲ್ಲೋಯ್ತು ಅಂತ, ಯಾರಾದರೂ ಕದ್ಕೊಂಡು ಹೋದ್ರಾ, ಭಾಷೆ ದೋಚ್ಕೊಂಡು ಹೋದ್ರಾ ಅಂತ ವಿಚಾರ ಮಾಡ್ತಾರೆ. ಹಾಗೆ ಇಲ್ಲಿ ಕನ್ನಡ ಭಾಷೆಗೆ ಬಂದೊದಗಿದೆ ಅನ್ನೋದನ್ನು ಹಾಮಾನಾಯಕರು ಹೇಳಿದ್ದಾರೆ. ಡಾಕ್ಟರ್ ಹಾಮಾನಾಯಕರು ಕನ್ನಡ ನಾಡನುಡಿಗೆ ಅತ್ಯಗತ್ಯವೂ ಕಾರ್ಯಸಾಧ್ಯವೂ ಆಗಿರುವಂಥ ಸಲಹೆ ಸೂಚನೆಗಳನ್ನು ಪ್ರಸ್ತುತ ಲೇಖನದಲ್ಲಿ ನೀಡಿದ್ದಾರೆ. ಭಾಷೆ ಬೆಳೆದರೆ ಜನ ಬೆಳೆಯುವುದಿಲ್ಲ, ಹಾಗೂ ನಾಡು ಕೂಡ ಬೆಳೆಯುವುದಿಲ್ಲ, ಸಾಹಿತ್ಯವೂ ಕೂಡ ಬೆಳೆಯುವುದಿಲ್ಲ. ಭಾಷೆ ಸಂಸ್ಕೃತಿಗಳನ್ನು ಬೆಳೆಸಿಕೊಳ್ಳದ ಜನಾಂಗ ಆಂತರಿಕ ಚೈತನ್ಯವನ್ನು ಕಳೆದುಕೊಳ್ಳುತ್ತವೆ. ಅಂಥ ಜನಾಂಗದ ಹೊರ ಬದುಕು ಬೆಳೆದರೂ ಒಳ ಬದುಕು ಬರಡಾಗುತ್ತದೆ. ಡಾಕ್ಟರ್ ಹಾಮಾನಾಯಕರು ಹೇಳ್ತಿದ್ದಾರೆ, ಭಾಷೆಯನ್ನು ಬೆಳೆಸಬೇಕು ಅಂತ. ಕನ್ನಡ ನಾಡನುಡಿಗೆ ಅಗತ್ಯಗತ್ಯವಾದದ್ದು, ಕಾರ್ಯಸಾಧ್ಯವೂ ಆಗಿರುವಂಥ ಸಲಹೆ ಸೂಚನೆಗಳನ್ನು ಪ್ರಸ್ತುತ ಈ ಲೇಖನದಲ್ಲಿ ಕೊಟ್ಟಿದ್ದಾರೆ. ಹೇಗೆ ನಾವು ಭಾಷೆಯನ್ನು ಬೆಳೆಸಬೇಕು, ಅದನ್ನ ಪೋಷಿಸಬೇಕು, ಅದನ್ನ ಸಂರಕ್ಷಿಸಬೇಕು ಅನ್ನೋದನ್ನು ಕೂಡ ಹೇಳಿದ್ದಾರೆ.
ಒಂದು ಭಾಷೆ ಬೆಳೀಲಿಲ್ಲ ಅಂತಂದರೆ ಕೂಡ ನಾಡು ಬೆಳೆಯುವುದಿಲ್ಲ, ಸಾಹಿತ್ಯವೂ ಬೆಳೆಯುವುದಿಲ್ಲ. ಎಲ್ಲ ಅವಲಂಬನೆಯಾಗಿರುವುದು ಭಾಷೆ ಮೇಲೆ. ಅದಕ್ಕೆ ಅವ್ರು ಹೇಳ್ತೀರಂದ್ರೆ, ಭಾಷೆ ಸಂಸ್ಕೃತಿಯನ್ನು ಬೆಳೆಸಿಕೊಳ್ಳದ ಜನಾಂಗ ಅವರೆಷ್ಟು ಶ್ರೀಮಂತಿದ್ರು ಕೂಡ ಅವರು ಬಾಹ್ಯವಾಗಿ ಬೆಳೆದಿರ್ತಾರೆ, ಆಂತರಿಕವಾಗಿ ಬೆಳವಣಿಗೆ ಇರುವುದಿಲ್ಲ. ಒಟ್ಟಾರೆ ಈ ಕನ್ನಡ ಭಾಷೆ, ಮಾತೃಭಾಷೆ, ನಾಡ ಭಾಷೆ, ನಮ್ಮ ಸಂಸ್ಕೃತಿ, ಅದನ್ನು ಉಳಿಸ್ಬೇಕು, ಬೆಳೆಸಬೇಕು, ಪೋಷಿಸ್ಬೇಕು ಅನ್ನೋದನ್ನು ಇಲ್ಲಿ ಹಾಮನಾಯಕರು ಪ್ರಸ್ತುತವಾದ ನಿಮಗಿರುವಂತಹ ಪಾಠ ಕನ್ನಡವನ್ನು ಕಟ್ಟುವ ಕೆಲಸ ಅಂತ ಕೂಡ ಅಲ್ಲಿ ಹೇಳ್ತಿದ್ದಾರೆ. ಅಂದರೆ ನಾವೆಲ್ಲರೂ ಕೂಡಿ ಕೈ ಜೋಡಿಸಿದರೆ ಈ ಕೆಲಸವನ್ನು ನಾವು ಮಾಡಬಹುದು, ಸಾಧಿಸಬಹುದು ಅನ್ನೋದನ್ನು ಕೂಡ ಅಲ್ಲಿ ಹೇಳ್ತಿದ್ದಾರೆ ಅಂತ ನೋಡೋಣ ಏನಿದೆ. ಕನ್ನಡ ನನ್ನ ಮೊದಲ ಪ್ರೀತಿ, ಎರಡನೇ ಪ್ರೀತಿಯೂ ಅದೇ. ಆದುದರಿಂದ ಇಲ್ಲಿ ಸವತಿ ಮಾತ್ಸರ್ಯಕ್ಕೆ ಎಡೆ ಇಲ್ಲ. ಕನ್ನಡದ ಪ್ರೀತಿ ನನಗೆ ಎಳವೆಯಿಂದಲೇ ಬಂದದ್ದು, ಸಹಜವಾಗಿ ಬಂದದ್ದು. ಅದು ಯಾವುದೋ ಸಂದರ್ಭದಲ್ಲಿ ಪ್ರೇರಿತವಾದುದಲ್ಲ, ಚಳುವಳಿಗಾಗಿ ಹುಟ್ಟಿಕೊಂಡುದಲ್ಲ. ಕೀರ್ತಿ ಕಾಮನೆಗಳ ಉದ್ದೇಶದಿಂದ ನನ್ನ ಕನ್ನಡದ ಪ್ರೀತಿ ಮಾಸ್ತಿ, ಕುವೆಂಪು, ತೀನಂಶ್ರೀ ಅವರ ಪದ್ಯಗಳು ಪಠ್ಯಪುಸ್ತಕಗಳಲ್ಲಿ ಓದಿದಾಗ ಸ್ಫುರಿಸಿತ್ತು. ನೋಡಿ ಹೇಳ್ತಿದ್ದಾರೆ ಹೇಮನಾಯಕರು, ಕನ್ನಡಕ್ಕೆ ಪ್ರೀತಿ ಮೊದಲನೇ ಪ್ರೀತಿನೂ ಅದೇ, ಎರಡನೇ ಪ್ರೀತಿಯೂ ಅದೇ ಕೂಡ ಅಂತ. ಅಲ್ಲಿ ಸವತಿ ಮಾತ್ಸರ್ಯಕ್ಕೆ ಎಡೆ ಇಲ್ಲ ಅಂತ ಕೂಡ ಅಲ್ಲಿ ಹೇಳ್ತಿದ್ದಾರೆ. ಅಂದರೆ ಅದರ ಬಗ್ಗೆ ಅಗಾಧವಾದ ನನಗೆ ಅಭಿಮಾನವಿದೆ, ಪ್ರೀತಿ ಇದೆ ಅಂತ ಹೇಳ್ತಿದ್ದಾರೆ. ಅದು ಹೆಂಗಪ್ಪ ಅಂದ್ರೆ ನನಗೆ ಎಳವೆಯಿಂದಲೇ ಬಂದದ್ದು, ಅಂದರೆ ಚಿಕ್ಕ ವಯಸ್ಸಿನಿಂದಲೇ ನನಗೆ ಆ ಕನ್ನಡ ಭಾಷೆ ಬಗ್ಗೆ ಅಗಾಧವಾದ ಪ್ರೇಮ, ವಾತ್ಸಲ್ಯ ಇದೆ ನನಗೆ ಅಂತ. ಅದು ಯಾವುದೇ ಪ್ರತಿಷ್ಠೆಗಾಗಿ ಅಥವಾ ಪುರಸ್ಕಾರಕ್ಕಾಗಿ ಅದು ಹುಟ್ಟಿಕೊಂಡದ್ದಲ್ಲ, ನನಗೆ ಚಿಕ್ಕವನಿಂದಲೇ ಅದರ ಬಗ್ಗೆ ಅಗಾಧವಾದಂಥ ಅಭಿಮಾನ ಇಟ್ಕೊಂಡವ ಅಂತ. ಇನ್ನು ಮಾಸ್ತಿಯವರು, ಕುವೆಂಪು ಅವರು, ತೀನಂಶ್ರೀ ಅಂಥವರ ಮಹಾನ್ ಮೇಧಾವಿಗಳ ಪದ್ಯಗಳನ್ನು ನಾನು ಪಠ್ಯಪುಸ್ತಕದಲ್ಲಿ ಓದಿದಾಗ ಸ್ಫುರಿಸಿದ್ದು. ಅವಾಗ ನನಗೆ ಅಗಾಧವಾಗಿ ಅನ್ನಿಸ್ತು, ನಮ್ಮ ಕನ್ನಡ ಭಾಷೆ ಎಷ್ಟು ಶ್ರೀಮಂತ ಭಾಷೆ. ಬಿ ಎಂ ಶ್ರೀ ಆಲೂರು ಮುದಬಿಡರ್ ಮಾತುಗಳಿಂದ ಕಣ್ಣೊಡೆದದ್ದು. ಕೃಷ್ಣಶಾಸ್ತ್ರಿ ಅನಕೃ ಅವರ ವಿಚಾರಗಳಿಂದ ರೂಪಿತವಾದದ್ದು. ಮುಂದೆ ಗಾಂಧಿ, ವಿನೋಬ ಮೊದಲಾದವರ ಚಿಂತನೆಗಳಿಂದ ಹರಳುಗೊಂಡದ್ದು. ನಾನು ಪ್ರೌಢಶಾಲೆ ವಿದ್ಯಾರ್ಥಿಯಾಗಿ ಆಕಸ್ಮಿಕವಾಗಿ ಹೈದರಾಬಾದ್ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಭಾಷಣ ಕೈಗೆ ಸಿಕ್ತು.
ಅದರ ಒಂದು ಭಾಗವನ್ನು ಓದುತ್ತಲೇ ಕನ್ನಡದ ಕಾರಣಕ್ಕಾಗಿ ನಾನು ನನ್ನನ್ನು ಒಪ್ಪಿಕೊಂಡು ಬಿಟ್ಟೆ. ಎ ಆರ್ ಕೃಷ್ಣಶಾಸ್ತ್ರಿಗಳು ಅಲ್ಲಿ ಹೀಗೆ ಹೇಳಿದ್ದಾರೆ ಅಂತ. ಅವರು ಪ್ರೌಢಾವಸ್ಥೆಯಲ್ಲಿ ಪ್ರೌಢಶಾಲೆಯಲ್ಲಿ ಹೋಗ್ತಿರ್ಬೇಕಾದ್ರೆ ಬಿ ಎಂ ಶ್ರೀ ಅಂಥವರು, ಮುದುವಿಡಂಥವರು, ಆಲೂರಂಥವರು, ಅವರೆಲ್ಲರ ಪದ್ಯಗಳ ಪ್ರಭಾವದಿಂದ ಅವರಿಗೆ ಅಗಾಧವಾದಂಥ ಆತ್ಮವಿಶ್ವಾಸ ಹುಟ್ಟಿತು. ನಮ್ಮ ಭಾಷೆ ಎಂಥ ಶ್ರೀಮಂತ ಭಾಷೆ, ಪರಿಪಕ್ವತೆ ಆಗೋಕ್ಕೆ ಸಾಧ್ಯ ಆಯಿತು, ಅದರ ಬಗ್ಗೆ ಪ್ರಬಲ ನನಗೆ ಪರಿಣಾಮ ಬೀರ್ತು ಅಂತ ಕೂಡ ಅಲ್ಲಿ ಹೇಳ್ತಿದ್ದಾರೆ ಅಂತ. ಭಾಷೆಯನ್ನೇ ಭಾಷೆ ಬಗ್ಗೆ ನನಗೆ ಅಗಾಧವಾದ ಮೋಹ, ಪ್ರೀತಿ ಹುಟ್ಟೋಕ್ಕೆ ಇದೆಲ್ಲ ಕವಿಗಳ ಪದ್ಯಗಳು ಪಠ್ಯದಲ್ಲಿ ಓದಿದಾಗ ನನಗೆ ಅದು ಪ್ರೇರಣೆ ನೀಡಿತು, ಸ್ಫೂರ್ತಿ ನೀಡಿತು ಅಂತ ಕೂಡ ಅಲ್ಲಿ ಹೇಳ್ತಿದ್ದಾರೆ ಅಂತ. ಇನ್ನು ಇವರು ಹೈದರಾಬಾದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಿತು. ಅದರ ಅಧ್ಯಕ್ಷರ ಭಾಷಣ ಹೀಗಿತ್ತು. ಏನಿತ್ತಂದರೆ, ಏನಾದರೂ ಒಂದು ದುರದೃಷ್ಟದಿಂದ ಅಂತ ದುರದೃಷ್ಟ ಬರದಿರಲಿ, ನಮ್ಮ ದೇಶದಲ್ಲಿ ಬೌದ್ಧ ಧರ್ಮ ಕಿಲವಾಗಿ ನಷ್ಟವಾಗಿ ಹೋದಂತೆ ಸಂಸ್ಕೃತವೂ ಆಗಿ ಹೋದದಾದರೆ ಅದು ಹೊರದೇಶಗಳಲ್ಲಿ ಬದುಕಿರುತ್ತೆ, ಬಾಳುತ್ತಿರುತ್ತದೆಯೇ? ಆದರೆ ಕನ್ನಡ, ಕನ್ನಡಿಗರೇ, ನಿಮ್ಮ ಕನ್ನಡವನ್ನು ಇಂಡಿಯಾ ದೇಶದ ದಕ್ಷಿಣ ಭಾಗದಲ್ಲಿ ಒಂದು ಅಂಗೈ ಅಗಲ ಬಿಟ್ಟರೆ ಮತ್ತೆಲ್ಲಿಯೂ ನೋಡಿರಲಾರೆವು. ನೀವು ಅದನ್ನು ಅಲಕ್ಷ್ಯ ಮಾಡಿದರೆ ಮಿಕ್ಕ ಯಾವ ದೇಶ, ಯಾವ ಜನರು ಅದನ್ನು ಎತ್ತಿ ಹಿಡಿಯಲಾರರು. ಅದು ಹೋದರೆ ಹೋಗಲಿ ಎನ್ನುವ ಹಾಗಿದ್ದರೆ ಆ ಕಡೆ ಬಂಗಾಳಿ ಕೊಲ್ಲಿ ಇದೆ, ಈ ಕಡೆ ಅರಬ್ಬಿ ಸಮುದ್ರ ಇದೆ, ಗೂಡಿಸಿ ಹಾಕಿಬಿಡಿ, ಇತರ ಭಾಷೆಗಳು ಒತ್ತಿಕೊಂಡು ಬರಲಿ, ಆಕ್ರಮಿಸಿಕೊಳ್ಳಲಿ. ನೋಡಿ ಹೇಳ್ತಿದ್ದಾರೆ, ಬೌದ್ಧ ಧರ್ಮ ನಮ್ಮಲ್ಲೇ ಹುಟ್ಟಿತ್ತು, ಆದರೆ ನಮ್ಮಲ್ಲಿ ಬೆಳೀಲಿಲ್ಲ, ಹೊರದೇಶಗಳಲ್ಲಿ ಬೆಳೆಯಿತು. ಹುಟ್ಟಿದ್ದು ನಮ್ಮ ದೇಶದಲ್ಲಿ, ಆದರೆ ಇಲ್ಲಿ ಕೆಲವಾಗಿ ಹೋಯಿತು, ನಶಿಸಿ ಹೋಯಿತು. ಹಾಗೆ ಸಂಸ್ಕೃತ ಕೂಡ ಮೊದಲೆಲ್ಲ ಗ್ರಂಥ ರಚನೆ, ಪಾಠ ಬೋಧನೆ ಎಲ್ಲ ಸಂಸ್ಕೃತ ಭಾಷೆಯಲ್ಲಿಯೇ ಆಗ್ತಾ ಇತ್ತು. ಈಗ ಸಂಸ್ಕೃತ ಮರೆಮಾಸ್ತಾ ಇದೆ ಅಂತ. ಹಾಗೆ ಈಗ ಸ್ಥಿತಿ ಎಲ್ಲಿಗೆ ಬಂದಿದೆ ಅಂದರೆ ಕನ್ನಡ ಭಾಷೆಗೂ ಕೂಡ ಬಂದಿದೆ ಅಂತ ಕೂಡ ಹೇಳ್ತಿದ್ದಾರೆ. ನಾವು ಕನ್ನಡಿಗರೇ ಕನ್ನಡ ಭಾಷೆಯ ಬಗ್ಗೆ ಅಭಿಮಾನ ಪಡಲಿಲ್ಲ, ಅದನ್ನ ಬೆಳೆಸಲಿಲ್ಲ, ಪೋಷಿಸಲಿಲ್ಲ ಅಂದರೆ ಒಂದಿಲ್ಲ ಒಂದು ದಿನ ನಮ್ಮ ದೇಶವನ್ನು ಬಿಟ್ಟು ಅದು ಹೋಗ್ಬಿಡ್ತೈತೆ. ಆ ಕಡೆ ಬಂಗಾಳಿ ಕೊಲ್ಲಿ ಇದೆ, ಈ ಕಡೆ ಅರಬ್ಬಿ ಸಮುದ್ರ ಇದೆ, ಗೂಡಿಸಿ ಹಾಕ್ಬಿಟ್ರೆ ಹೊತ್ಕೊಂಡು ಹೋಗ್ಬಿಡ್ತೈತೆ. ಈ ಕಡೆ ಬೇರೆ ಭಾಷೆ ಬಂದು ಆಕ್ರಮಣ ಮಾಡ್ತವೆ ನಮ್ಮ ಮೇಲೆ ಅಂತ ಕೂಡ ಅಲ್ಲಿ ಹೇಳ್ತಿದ್ದಾರೆ ಲೇಖಕರು. ಈ ಮಾತುಗಳನ್ನು ಓದುತ್ತಾ ತನ್ನ ಹದಿಹರೆಯದ ಮನಸ್ಸಿನಲ್ಲಾದ ಖೇದವನ್ನು, ಭಯವನ್ನು, ಅಸಹಾಯಕತೆಯನ್ನು, ಕ್ರೋಧವನ್ನು ಈ ಹೊತ್ತು ಅನುಭವಿಸುತ್ತಿದ್ದೇನೆ. ಕೃಷ್ಣಶಾಸ್ತ್ರಿಗಳು ಇಲ್ಲಿ ಸಂಸ್ಕೃತವನ್ನಷ್ಟೇ ಕೈ ಮಾಡಿ ತೋರಿಸಿರುವರಾದರೂ ಸಂದರ್ಭವು ಕನ್ನಡದ ಎಲ್ಲ ಕುತ್ತುಗಳ ಪ್ರಾತಿನಿಧಿಕವಾಗಿ ಸಂಕೇತಿಸುತ್ತದೆ ಎಂದು ಇಟ್ಟುಕೊಳ್ಬೋದು.
ಕೃಷ್ಣಶಾಸ್ತ್ರಿಯವರು ಸಂಸ್ಕೃತ ಭಾಷೆಯನ್ನು ಕೈ ಮಾಡಿ ಹೇಳಿದ್ದಾರೆ. ಆ ಸಂಕಟ, ಆ ಪರಿಣಾಮ ಕನ್ನಡ ಭಾಷೆ ಮೇಲೆ ಕೂಡ ಆಗ್ಬೋದು ಅಂತ. ಅದಕ್ಕೆ ಅವ್ರು ಹೇಳ್ತಿದ್ದಾರೆ, ನನಗೆ ಹದಿಹರೆಯದ ವಯಸ್ಸಿನಲ್ಲಿ ಈ ಓದಿ ಇದು ಕೇಳಿದ ಮೇಲೆ ನನಗೆ ಬಹಳ ಪರಿಣಾಮ ಆಯಿತು. ಭಯನೂ ಉಂಟಾಯಿತು, ಖೇದ ಉಂಟಾಯಿತು, ನೋವು ಉಂಟಾಯಿತು ನನಗೆ. ಏನಪ್ಪ ಭಾಷೆಗೆ ಈ ಗತಿ ಬಂದಿದೆಯಲ್ಲ ಅಂತ ನನಗೆ ನೋವಾಯಿತು ಅಂತ ಕೂಡ ಅಲ್ಲಿ ಲೇಖಕರು ಹೇಳ್ತಿದ್ದಾರೆ. ಒಟ್ಟಾರೆ ಕನ್ನಡ ಭಾಷೆಯ ಬಗ್ಗೆ ಅಭಿಮಾನವನ್ನು ಇಟ್ಕೋಬೇಕು, ಅದನ್ನ ರಕ್ಷಿಸಬೇಕು, ಪೋಷಿಸಬೇಕು ಅಂತ ಕೂಡ ಅಲ್ಲಿ ಲೇಖಕರು ಹೇಳ್ತಿದ್ದಾರೆ. ಮುಂದಿನ ಮುಂದಿನ ಕ್ಲಾಸಲ್ಲಿ ನೋಡೋಣ.